ನಮಸ್ಕಾರ, Chitte Hejjege ಸ್ವಾಗತ. Kendasampige ಧಾರಾವಾಹಿಯಲ್ಲಿ ಭಾರಿ ಬದಲಾವಣೆ, ಈ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. Kendasampige ಧಾರಾವಾಹಿಯಲ್ಲಿ ಸದ್ಯ ಈಗ ಸುಮನಾರವರು ಕಿಡ್ನಾಪ್ ಆಗಿದ್ದಾರೆ. ಸಾಧನಾರವರ ಕುತಂತ್ರದಿಂದ ಸುಮನಾರವರ ಕೊಲೆಯಾಗಿದೆ ಅಂತೆಲ್ಲ ಭಾವಿಸಲಾಗಿತ್ತು. ಆದರೆ ಸುಮನಾರವರು ಇನ್ನೂ ಸತ್ತಿಲ್ಲ. ಇನ್ನು ಈ ಧಾರಾವಾಹಿಯಲ್ಲಿ ತುಂಬಾ ದಿನದಿಂದ ಸುಮನಾರವರ ಮುಖ ತೋರಿಸಿಲ್ಲ. ಇದಕ್ಕೆ ಕಾರಣ ಸುಮನಾ ಪಾತ್ರಧಾರಿಯ ಬದಲಾವಣೆ. ಹೌದು, Kendasampige ಧಾರಾವಾಹಿಯಲ್ಲಿ ಸುಮನಾ ಪಾತ್ರ ನಿಭಾಯಿಸುತ್ತಿದ್ದ ಕಾವ್ಯರವರು ಈ ಧಾರಾವಾಹಿಯಿಂದ ಹೊರ ನಡೆದಿದ್ದಾರೆ. ಈ ಬಗ್ಗೆ ಕಾವ್ಯರವರು ತಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ಹಂಚಿಕೊಂಡಿದ್ದಾರೆ. ಇನ್ನು Kendasampige ಧಾರಾವಾಹಿಯಲ್ಲಿ ಸುಮನಾ ಪಾತ್ರವನ್ನ ಜೇನುಗೂಡು ಧಾರಾವಾಹಿ ಖ್ಯಾತಿಯ ಮಧುಮಿತಾರವರು ನಿಭಾಯಿಸಲಿದ್ದಾರೆ ಎಂಬ ಗಾಳಿ ಮಾತುಗಳು ಕೇಳಿಬರುತ್ತವೆ. ಕಾವ್ಯರವರನ್ನ ನೀವು ಮಿಸ್ ಮಾಡ್ಕೊಳ್ತೀರಾ ಹಾಗೂ ಸುಮನಾ ಪಾತ್ರದಲ್ಲಿ ನೀವು ಯಾರನ್ನು ನೋಡಲು ಇಷ್ಟಪಡುತ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Chitte Hejje ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Thank you.